तौहीद भाई बुला ले गए। ಅಣ್ಣ, ನಿಮ್ಮ ಹೆಸರು ಹೇಳಿ ಅಣ್ಣ.
ನಾಗರಾಜ್.
ನಾಗರಾಜ ಅಂತ.
ನಾಗರಾಜ್.
ಏನಣ್ಣ, ನೀವು ಟ್ರೇಡಿಂಗ್ ಮಾಡ್ತೀರಾ ಇನ್ ಕುರಿ ಸಾಕ್ತೀರಾ?
ಕುರಿ ಸಾಕೋದೆ ಅಣ್ಣ.
ಸಾಕೋದು. ಎಷ್ಟಿದೆ ಅಣ್ಣ ನಿಮ್ಮ ಹತ್ರ?
ನಮ್ಮ 200 ಇದೆ.
ಹಾ?
200.
200 ಕುರಿ. ಯಾವ ಊರಣ್ಣ ನಿಮ್ದು?
ಒಂದು ಇಡಗೂರು ಹತ್ರ ಜಕ್ಕೇನಹಳ್ಳಿ.
ಎಲ್ಲಿ?
ಇಡಗೂರು ಹತ್ರ ಜಕ್ಕೇನಹಳ್ಳಿ.
ಜಕ್ಕೇನಹಳ್ಳಿ. ಎಷ್ಟು ದೂರ ಆಗತ್ತೆ ಅಣ್ಣ ಇಲ್ಲಿಂದ?
ಇಲ್ಲಿಂದ 9 ಕಿಲೋಮೀಟರ್.
9 ಕಿಲೋಮೀಟರ್.
9 ಕಿಲೋಮೀಟರ್.
ಇಲ್ಲೇ ಪಕ್ಕದಲ್ಲಿ ಇರೋದು.
ಪಕ್ಕದಲ್ಲಿ ಪಕ್ಕದಲ್ಲಿ.
ಇವಾಗ ನೀವು ವಾರ ವಾರ ತಗೊಂಡ್ಬಂದು ಸೇಲ್ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ಮಾಮೂಲಿ ಲೋಕಲ್ ಮರಿ ತಗೊಂತೀವಿ. ಲೋಕಲ್ ಮರಿ ತಗೊಂಡು ನಾವು ಸಾಕಿ, ಹಾ, ಅಲ್ಲಲ್ಲ, ಇವೇನೆ ಸಿಂಧನೂರು ಇಲ್ಲೇ ಸಾಕಿರ್ತಾರಲ್ಲ, ಸಾಕಿರೋ ಮರಿ ತಗೊಂಡು ನಾವು ತಿರುಗಿ ಮತ್ತೆ ಮಾರೋದು, ಮೇಯ್ಸ್ಬಿಟ್ಟು ತಿರುಗಿ ಮತ್ತೆ ಮಾರೋದು.
ನಾಟಿ ಮರಿ. ನೀವು ಬ್ಯಾಚ್ ಮಾಡಿ ಮಾಡ್ತೀರಾ?
ಬ್ಯಾಚ್ ಮಾಡಿ ಮಾರ್ತೀವಿ.
ಇವಾಗ ಮದ್ವೆಗೆ ಇದೆಲ್ಲ ಕೊಡ್ತೀರಾ ನೀವು ಹೆಂಗೆ?
ಒಂದ್ ಬಂದ್ರು ಕೊಡ್ತೀವಿ, ಲಾಟ್ ಲಾಟೆ ಕೊಡ್ತೀವಿ, ಆಲ್ಮೋಸ್ಟ್ ಆಲ್ ಕಟಿಂಗ್.
ಬ್ಯಾಚ್ ಮಾಡಿ ಲಾಟ್ ಲಾಟ್ ಮಾಡ್ತೀರಾ ನೀವು?
ಲಾಟ್ ಲಾಟ್ ಕೊಡ್ತೀವಿ.
ಹೆಂಗಣ್ಣ, ಇವಾಗ ಅಮೀನ್ಗಡ್ ಹಾಕಿದ್ರೆ ವಾಸಿನ, ಕೆಂಗುರಿ ಹಾಕಿದ್ರೆ ವಾಸಿನ?
ಎರಡು ವಾಸಿನೇ.
ಪ್ರಕಾರ ನಾನು ಕೇಳ್ತಾ ಇರೋದು.
ಅಲ್ಲಲ್ಲ, ಅದು ಅವ್ರವ್ರ ಇದ್ರ ಮೇಲೆ ಹೋಗ್ತೈತೆ, ಅವ್ರವ್ರ ಏರಿಯಾ ಮೇಲೆ. ನಮ್ಗೆಲ್ಲ ಕೆಂಗೂರಿನೇ, ಸರಿನಾ? ಈ ದೊಡ್ಡಬಳ್ಳಾಪುರ ಅವರೆಲ್ಲ ವೈಟು ಅಂತಾರೆ. ಅವ್ರವ್ರ ಏರಿಯಾದ ಮೇಲೆ ಅವ್ರು, ನಮ್ಗೆಲ್ಲ ಕೆಂಗೂರಿ ಓಡ್ತವೆ.
ನೀವು ಒಂದ್ ಬ್ಯಾಚ್ ಹಾಕಿದ್ರೆ ಎಷ್ಟು ದಿನ ಸಾಕ್ತೀರಾ ಅಂದಾಜು?
ನಾವಂದ್ರೆ ಇತ್ ಕಡೆ ತಂದು ಸಾಕಿರ್ತಾರಲ್ಲ ಸರ್, ಅವ್ರು ತಂದು ಸಾಕಿರ್ತಾರೆ, ಒಂದು 2 ತಿಂಗಳು ಅವ್ರು ಸಾಕಿರ್ತಾರೆ. ನಾವು 9,500 10,000ಕ್ಕೆ ತಗೊಂಡು ನಾವು ಒಂದು ತಿಂಗಳು ಸಾಕಿ ಒಂದು 12,500 ಹಂಗೆ ಕೊಡ್ತೀವಿ.
ಒಂದ್ ಅಂದಾಜು ನೀವು
ನಮ್ದು ಜಾಸ್ತಿ ಲಾಭ ಕಡಿಮೆ ಇರ್ತೈತೆ. ಹೆಂಗಂದ್ರೆ ಕಾಸ್ಟ್ ಮೊದಲೇ ಜಾಸ್ತಿ ಹಾಕಿರ್ತೀವಲ್ಲ, ಕಡಿಮೆ ಇರ್ತದೆ. ಬಟ್ ಏನಂದ್ರೆ ರೊಟೇಷನ್ ಆಗ್ತಾ ಇರ್ತೈತೆ.
ಯಾರು ಸೆಲ್ಲಿಂಗ್ ಮಾಡ್ತೀರಾ? ಇಲ್ಲೇ ತಗೊಂಡ್ಬರ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ಮನೆ ಹತ್ರ ಒಂದು ಫಾರ್ಮ್ ಹತ್ರನೇ, ಅಲ್ಲೇ ಬರ್ತಾರೆ, ಅಲ್ಲೇ ಕೊಡ್ತೀವಿ.
ಅಲ್ಲೇ ಕೊಡ್ತೀರಾ?
ನಾವೇನು ಸಂತೆಗೆ ತಗೊಂಡೋಗಲ್ಲ.
ಹುಲ್ಲು ಏನ್ ಹಾಕ್ತೀರಾ ನೀವು?
ಮಾಮೂಲಿ ರಾಗಿ ಹುಲ್ಲು, ಕಡಲೆ ಕಡ್ಡಿ, ಇನ್ನು ಎಲ್ಲ ಜೋಳದ ಹುಲ್ಲು.
ಒಣ ಹುಲ್ಲೆ? ಒಣ ಹುಲ್ಲು.
ಒಣ ಹುಲ್ಲೆ, ಹಸಿದೇನು ಹಸಿದೇನು ಕೊಡಲ್ಲ.
ಹಸಿ ಹುಲ್ಲು ಏನ್ ಹಾಕಲ್ಲ? ಇದು ಕೈ ತಿಂಡಿ?
ಕೈ ತಿಂಡಿ ಮಾಮೂಲಿ ಹಿಂಡಿ, ಜೋಳ, ಮಾಮೂಲಿ ಕೋಳಿ ಫೀಡ್ ಮೂರೇ, ಇನ್ನೇನು ಕೊಡಲ್ಲ.
ಅಷ್ಟೇ. ಏನ್ ಕೊಡಂಗಿಲ್ಲ?
ಏನ್ ಬೇರೆ ಏನು ಕೊಡಲ್ಲ. ಮಾಮೂಲಿ ಸಿರಪ್ಗಳು ಅವು ಕೊಡ್ತಾ ಇರ್ತೀವಿ. ಮಾಮೂಲಿ ಬ್ರೂಟಾನು ಅವೆಲ್ಲ ಗ್ರೋಪ್ಲೆಕ್ಸ್ ಅವು ಸಿರಪ್ಗಳು ಕೊಡ್ತೀವಿ ಅಷ್ಟೇ.
ಸಪ್ಲಿಮೆಂಟ್ಸ್.
ಸಪ್ಲಿಮೆಂಟ್ ಕೊಡ್ತೀವಿ ಅಷ್ಟೇ.
ಅಷ್ಟೇ.
ಬೇರೆ ಅಷ್ಟೇ, ಬೇರೆ
ಒಂದ್ ಬ್ಯಾಚ್ ಮಾಡಿದ್ರೆ ನೀವು ಒಂದ್ ಮರಿಗೆ 1,000 ರೂಪಾಯಿ ಉಳ್ಸ್ಕೊಂತೀರಾ?
ಅಷ್ಟೇ, 1,000, 1,250 ಅಷ್ಟೇ ನಮ್ದು.
ಅಷ್ಟೇ.
ಯಾಕಂದ್ರೆ ಈ ಚಿಕ್ಕ ಮರಿ ತರೋರ್ಗಾದ್ರೆ ಕಡಿಮೆ investment ಆಗುತ್ತೆ.
ಇವಾಗ ಮಾಲ್ ಟೈಟ್ ಆಗ್ಬಿಡತ್ತೆ, ಜಾಸ್ತಿ ಬಂದ್ಬಿಡತ್ತೆ, ರೇಟ್ ಡೌನ್ ಆಗತ್ತೆ.
ರೇಟ್ ಡೌನ್ ಆದಾಗ ಅವಾಗ ಹೆಂಗ್ ಮಾರ್ಕೆಟಿಂಗ್ ಇದ್ರೆ ಹಂಗ್ ಕೊಟ್ಬಿಡ್ತೀವಿ.
ಅಂದಾಜಿಲ್ಲ, ಒಂದು ಇವಾಗ ಯಾರಾದ್ರೂ ಒಂದು ಫಾರ್ಮ್ ಹಾಕಿರ್ತಾರ, ಹಾಕಿ ಒಂದ್ 50 ಮರಿ, 1,000, 100 ಮರಿ ಏನಾದ್ರು ಮಾಡ್ತಾರಲ್ಲ ಬ್ಯಾಚು, ಒಂದ್ ಅಂದಾಜ್ಗೆ 1,000 ಮಾಡ್ಬೋದಾ ತಿಂಗಳಿಗೆ?
ಅಷ್ಟೇ ಅಷ್ಟೇ ಅಷ್ಟೇ.
ಇಲ್ಲ ಒಂದ್ ಬ್ಯಾಚ್ ಮೇಲೆ ಒಂದ್
ಸರ್, ಒಂದೊಂದ್ಸಲ ಈ ಮೊನ್ನೆ ಬಜಾರ್ ಕಡಿಮೆ ಇದ್ದಾಗ ಬರೀ 200-300ಕ್ಕೂ ಲಾಭ ಕೊಟ್ಟಿದ್ದೀವಿ.
200-300.
1,500 ರೂಪಾಯಿ ತಿಂದವೆ ಒಂದ್ ತಿಂಗಳು ಮೇಯಿಸಿದ್ರೆ. ಸರಿ, ನಾವು ಬರೀ 200-300 ಲಾಭಕ್ಕೂ ಕೊಟ್ಟಿದ್ದೀವಿ. ಏನು ಮಾಡಕ್ಕಲ್ಲ, ಇಟ್ಕೊಂಡ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ಅವು ಕೊಟ್ಬಿಟ್ಟು ಬೇರೆ ಹಾಕೊಳ್ಳೋದು.
ಹಂಗೆ.
ಹಂಗೆ.
ಜಾಸ್ತಿ ಇಟ್ಕೊಂಬಾರ್ದು.
ಜಾಸ್ತಿ ಇಟ್ಕೊಂಡು ಚಿಕ್ಕ ಮರಿ ಆದ್ರೆ ಮೇಂಟೆನೆನ್ಸ್ ಕಡಿಮೆ ಬರ್ತದೆ. ದೊಡ್ಡ ಮರಿ ಅಲ್ಲ, ದಿನ 40 ರೂಪಾಯಿ ಮೇಂಟೆನೆನ್ಸ್ ಆದಾಗ ಎಲ್ಲಿ ಸಾಕ ನಾವು? ತಿಂಗ್ಳಿಗೆ 1200 ಖರ್ಚೇ ಬರ್ತದೆ.
40 ರೂಪಾಯಿ ಡೈಲಿ. ಅಂದಾಜು ನೀವೇ ಸ್ವಂತ ಮಾಡ್ಕೊಂತೀರಾ?
ಡೈಲಿ 40 ರೂಪಾಯಿ ಬೇಕೇ ಬೇಕು. ಇಲ್ಲ, ನಾವೇ ಅಂದ್ರೆ ಸ್ವಂತ ತಗೊಳ್ತೀವಿ ಫೀಡ್ ಅದೆಲ್ಲ.
ಇಲ್ಲಲ್ಲ, ಕೆಲಸ ನೀವೇ?
ಕೆಲಸ ನಾವೇ ಓನ್. ನಾವೇ ಓನ್.
ಯಾರು ಇಕ್ಕಂಗಿಲ್ಲ.
ಲೇಬರ್ ಗೀಬರ್ ಏನಿಲ್ಲ, ನಾವೇ ಓನ್.
ನೀವು ಒಂದ್ಸತಿ ಎಷ್ಟ್ ಮಾಡ್ತೀರಾ ಬ್ಯಾಚು?
ಸರ್? ಬ್ಯಾಚ್ ಅಂದ್ರೆ 30, 50 ಹಿಂಗ್ ಬ್ಯಾಚ್ ಇರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ.
50 ಅಂದ್ರೆ ಕಮ್ಮಿ ಆಗಲ್ಲ ನಿಮ್ಗೆ?
ಇಲ್ಲ, ಅಂದ್ರೆ 200 ಮರಿ ಇರುತ್ತೆ.
ಹಾ
ಅದರಲ್ಲಿ ನಮ್ಮ ಜಾಗ ಎಷ್ಟಿತ್ತು, ಒಂದೊಂದು ಬಾಜಲ್ಲಿ 35, 40, ಎಷ್ಟೆಷ್ಟು ಒಂದೊಂದು ಪಾರ್ಟಿಷನ್ ಅಲ್ಲಿ ಪಾರ್ಟಿಷನ್ ಮಾಡ್ಕೊಂತೀವಿ.
ಹಾ ಒಂದು ದೊಡ್ಡ ಶೆಡ್ ಅಲ್ಲಿ ಒಂದೊಂದ್ ಬ್ಯಾಚ್ 50-50 ಮಾಡ್ತೀರಾ?
ದೊಡ್ಡ ಶೆಡ್ ಪಾರ್ಟಿ. ಹಾಂ, 50 ಅಂದ್ರೆ ಅಷ್ಟು ನಮ್ಮ ಜಾಗದಲ್ಲ ಸಿಂಪಲ್ ಆಗಿರ್ತವೆ ಅಂತ, ದೊಡ್ಡದಾಗಿ ಬೇಡ ಅಂತ ಅಷ್ಟೇ.
ಏನದು ಕಾರಣ ಏನು? ಹಾ
ಎಲ್ಲ ಒಂದರಲ್ಲೇ ಬಿಟ್ಟರೆ ಇದಾಗ್ತದೆ, ಅದಕ್ಕೆ.
ಹಾ ಇಲ್ಲ, ನಾನ್ ಕೇಳ್ತಿರೋದು ಇವಾಗ 200 ಮರಿ ಶೆಡ್ ಇದೆ.
ಹೇಳಿ. ಓಕೆ, ಒಂದೇ ಸಲ ಕೊಟ್ಬಿಟ್ರೆ 200 ಮರಿನೂ ನಾವು ಒಂದೇ ಸಲ ಮರಿ ತರಕ್ಕಾಗಲ್ಲ, ಸರಿನಾ?
ಹಾ ಹಾ ಅವಾಗ ರೊಟೇಷನ್ ಆಗ್ಬೇಕು.
ರೊಟೇಷನ್ ಆಗ್ತಾ ಇರ್ಬೇಕು ನಮಗೆ. ಹೆಂಗೆ ಅಂದ್ರೆ ಡೈಲಿ ಒಂದು 15 ಡೇಸ್ಗಾದ್ರೂ ಒಂದು ಬ್ಯಾಚ್ ಕೊಡ್ತಾ ಇದ್ರೆ ನಮ್ಗೆ ರೊಟೇಷನ್ ಆಗ್ತದೆ.
ಹಂಗೆ ಹಂಗೆ. ಹಾ ಹಂಗೆ.
ಹಂಗೆ ಅಷ್ಟೇ ನಮಗೆ. ಬೇರೆಯವ್ರದ್ದು ಒಂದೇ ಸಲ 200 ಮರಿ ಕೊಟ್ಟು 200 ಮರಿ ಮಾಡ್ತಾರೆ, ನಾವು ಆ ಥರ ಮಾಡಲ್ಲ.
ಹಾ ಇವಾಗ ಯಾಕಾದ್ರೂ ಮರಿ ಬೇಕಂದ್ರೆ ಬೆಂಗಳೂರು ಒಂದ್ 50 ಮರಿ ಬೇಕು, ಏನಾದ್ರು ಮರಿ ಬೇಕಂದ್ರೆ ಏನ್ ಕೆಜಿ ಲೆಕ್ಕ ಕೊಡ್ತೀರಾ ಉಂಡಾನ ಅದು?
ಡೈರೆಕ್ಟ್ ಕೊಡ್ತೀವಿ. ಇಲ್ಲ, ಎಲ್ಲ ಉಂಡೆ ಲೆಕ್ಕನೇ.
ಹಾ
ಅವ್ರಾಗ ಅವ್ರು ಚಾಯ್ಸ್ ಮಾಡಿದ್ರೆ ಕೆಜಿ ಲೆಕ್ಕ ಕೊಡ್ತೀವಿ.
ಕೆಜಿ ಒಂದ್ ಅಂದಾಜು ಎಷ್ಟಿರುತ್ತೆ ಕೆಜಿ?
ಕೆಜಿ ಲೆಕ್ಕ, ಕೆಜಿ ಲೆಕ್ಕ ಅವ ಮಾರ್ಕೆಟ್ ಡಿಪೆಂಡ್. ಮಾರ್ಕೆಟಲ್ಲಿ ಏನು 350 ಇದೆ ಇವಾಗಿದೆ ಸರ್, 380 ತನಕ ಓಡ್ತಾ ಇದೆ.
ಇಲ್ಲ, ಇವಾಗ ಏನಿದೆ? 380 ರುಪೀಸ್ ಕೆಜಿ.
380 ತನಕ ಓಡ್ತಾ ಇದೆ.
ಇಲ್ಲೇ ತೂಕ ಮಾಡಿ ತಗೊಂಡ್ ಹೋಗ್ತೀರಾ?
ತೂಕ ಮಾಡಿ ಮನೆಯಲ್ಲೇ.
ಹೆಂಗೆ ಸಿಂಗಲ್ ಸಿಂಗಲ್ ತೂಕ ಮಾಡ್ತೀರಾ ಗಾಡಿ?
ಸಿಂಗಲ್ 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 ಸಿಂಗಲ್ಲೇ ಸರ್. ನಾವು ಕಾಟಿ ಇದಕ್ಕೆಲ್ಲ ಏನು ತಗೊಂಡೋಗಲ್ಲ.
ಹಾ
ಎಲೆಕ್ಟ್ರಿಕಲ್ ಸ್ಕೇಲ್ ಮನೆ ಹತ್ರನೇ ಸಿಂಗಲ್ ಸಿಂಗಲ್ಲು ಇದು ಮಾಡಿ ಅಲ್ಲೇ ಬರ್ಕೊಂತೀವಿ.
ಹಾ ವ್ಯಾಕ್ಸಿನೇಷನ್ ಎಲ್ಲ ಮಾಡ್ತೀರಾ?
ಎಲ್ಲ ಎಲ್ಲ ಮಾಡ್ತೀವಿ, ಟೆನ್ಷನ್ ಏನಿಲ್ಲ.
ಏನ್ ಟೆನ್ಷನ್ ಇಲ್ಲ? ಹಾ ಆಯ್ತು ಸರ್. ನಿಮ್
ಯಾಕಂದರೆ ಇದಕ್ಕೆಲ್ಲ ತರಕ್ಕೆ ಹೋಗಲ್ಲ. ಇಲ್ಲಿ ವೇ ಬ್ರಿಡ್ಜಲ್ಲೆಲ್ಲ 100 kg up and down ಆಗೋಗ್ತದೆ.
ಹಾ ಹಾ ಹಾ
ಅಲ್ಲೇ ಆದರೆ ನಮಗೆ ಸಿಂಗಲ್ ಸಿಂಗಲ್ ಅಲ್ಲಿ ಬೇಕಂದ್ರೆ ಒಂದು 100 ಗ್ರಾಮ್ 200 ಗ್ರಾಮ್ ಬಿಟ್ಕೊಡ್ಬೋದು.
ಹಾ ಹಾ
ಇಲ್ಲಿ ಒಂದೇ ಸಲ ಇವು ಇದ್ರ ವೇ ಬ್ರಿಡ್ಜಲ್ಲಿ 100 kg 100 kg fault ಬಂದಂದ್ರೆ ಅಲ್ಲೇ ಹೋಗುತ್ತಲ್ಲ ನಮ್ಗೆ, ನಮಗೂ ಲಾಸು.
ಅವ್ರಿಗೂ ಲಾಸು ನಿಮ್ಗೂ ಲಾಸು. ಹಾ
ಅದಕ್ಕೆ ಯಾಕೆ ಇಲ್ಲ ನಮ್ಗೆ ಹೋಗ್ತದೆ, ಇಲ್ಲ ಅವ್ರಿಗೆ ಲಾಸ್ ಆಗ್ತದೆ.
ಹಾ
ಇದಾದ್ರೆ ಎಲೆಕ್ಟ್ರಿಕಲ್ ಸ್ಕೇಲ್ ಆದ್ರೆ ಅಲ್ಲೆಲ್ಲ ಅಷ್ಟೇ ಇರ್ತದೆ. 100 ಗ್ರಾಮ್ ಆದ್ರೆ 100 ಗ್ರಾಮ್ ಇರ್ತದೆ. ನಾವು ಬೇಕು ಅಂದರೆ ಹೊಂದಾವಣಿಕೆ ಇದ್ರೆ 100 ಗ್ರಾಮ್ ಬಿಡ್ಬೋದು, ಇಲ್ಲ ಅಂದರೆ ಇದು ಮಾಡ್ಬೋದು.
ಹಾ
ಹಾಂ, ಹೇಳಿ ಸರ್.
ಇವಾಗ ನೀವು ಬ್ಯಾಚ್ ಮಾಡ್ತೀರಲ್ಲ, ಎಷ್ಟ್ ದಿನಕ್ಕೆ ಒಂದ್ ಬ್ಯಾಚ್ ಮಾಡ್ತೀರಾ ಆವರೇಜ್?
ಸರ್, ಅಂದರೆ ನಮ್ಮದು ಬ್ಯಾಚು ಅಂದ್ರೆ ನಾವು ಲೋಕಲ್ ಮರಿನ ಆಲ್ಮೋಸ್ಟ್ ಆಲ್ ಲೋಕಲ್ ಮರಿನೇ ಹಾಕಿರ್ತೀವಿ. ಅವು ಆಲ್ರೆಡಿ ಕಟಿಂಗ್ ರೆಡಿ ಇರ್ತವೆ, ಅಂಥವೇ ಹಾಕಿರ್ತೀವಿ.
ಹಾ ಹ್ಮ್
ಯಾರನ್ನ ಪಾರ್ಟಿ ಬಂದು ಒಂದು 15 ಡೇಸ್ಗೆ ಬಂದರು ಅವಾಗ ಖರ್ಚು ವೆಚ್ಚ ನೋಡ್ಕೊಂಡು ಕೊಟ್ಬಿಡ್ತೀವಿ.
ಹ್ಮ್
ಒಂದು 300 ರೂಪಾಯಿ ಖರ್ಚು ಹೋಗಿ ಒಂದು 600 ಮಿಗಲ್ತದೆ ಅಂದರೆ ಅವಾಗ ಕೊಟ್ಬಿಡ್ತೀವಿ.
ಹ್ಮ್ ಹಂಗೆ.
ಹಾಗೆ ಆಲ್ಮೋಸ್ಟ್ ಆಲ್ ಮೇಯಿಸ್ತಾ ಇರ್ತೀವಿ.
ಹ್ಮ್
ಡಿಮ್ಯಾಂಡ್ ಆಗಿ ಹಣ ಬಂತು ಅಂದ್ರೆ ಅವಾಗ ಕೊಟ್ಬಿಡೋದು ಅಷ್ಟೇ.
ಯಾರಾದ್ರೂ ಫಾರ್ಮ್ ಮಾಡ್ಬೇಕಂತ ಇರ್ತಾರೆ, ನಿಮ್ಮ ಹತ್ರ ಮಾಹಿತಿಗೆ ಬರ್ತಾರೆ, ಹೇಳ್ತೀರಾ?
ಮಾಹಿತಿ ಕೊಡ್ತೀವಿ ಸರ್, ಮಾಹಿತಿ ಕೊಡ್ತೀವಿ ಸರ್. ಎಲ್ಲರೂ ತಪ್ಪದೆ ಮಾಹಿತಿ ಕೊಡ್ತೀವಿ.
ಮಾಹಿತಿ ಕೊಡ್ತೀರಾ? ಹಾ
ಬೇಜಾನ್ ಜನ ಬಂದರೆ ಎಲ್ಲರಿಗೂ ಮಾಹಿತಿ ಕೊಡ್ತೀವಿ.
ಹಾ ಹಾ
ಯಾರಿಗೂ ಓವರ್ ಇನ್ವೆಸ್ಟ್ಮೆಂಟ್ ಮಾಡಬೇಡ್ರಿ ಅಂತಲೇ ಹೇಳೋದು ನಾವು.
ಹಾ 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 ಹಾ
ಯಾಕಂದ್ರೆ ಇದು ಒಂದೇ ಥರ ನಡೆಯಲ್ಲ, ಯಾವಾಗ ಬೇಕಾದ್ರೂ ಫೀಲ್ಡ್ ಬಿದ್ದೋಗ್ಬೋದು.
ಹಾ
ಅದಕ್ಕೆ ಏನು ಮಾಡಿದ್ರೆ ಅವ್ರ ಮತ್ತಕ್ಕೆ ಎಷ್ಟಾದೈತೆ ಅಷ್ಟೇ ಮಾಡ್ಕೊಳ್ರಿ. ಓವರ್ ಇನ್ವೆಸ್ಟ್ಮೆಂಟ್
ಫೀಲ್ಡ್ ಬೀಳುತ್ತೆ ಅಂದ್ರೆ ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ಬೇಕು ನೀವು.
ಸರ್, ಅಂದ್ರೆ ಮೊನ್ನೆ ಬಕ್ರೀದ್ ಆದ್ಮೇಲೆ ಫುಲ್ ಕಡಿಮೆ ಆಗೋಗಿತ್ತು. 500 ರೂಪಾಯಿ ಕೆಜಿ ಲೆಕ್ಕದಂಗೆ ತಗೊಂಬರು. ಅವಾಗ ನಮ್ಗೆ ಎಲ್ಲಿ ಉಳಿತದೆ?
ಅರ್ಥ ಆಗಿಲ್ಲ, 500 ರೂಪಾಯಿ ಏನು?
ಮಟನ್ 500 ರೂಪಾಯಿ ಲೆಕ್ಕದಾಗೆ ವ್ಯಾಪಾರಸ್ಥರು ತಗೊಳ್ಳೋರು.
ಅಷ್ಟು ಕಮ್ಮಿ ಆಗೋಯ್ತು.
ಅಷ್ಟು ಕಡಿಮೆ ಆಗೋಗಿತ್ತು. ಈಗ ತೊಂದರೆ ಇಲ್ಲ, ಒಂದ್ 700 ರೂಪಾಯಿ ರೇಂಜ್ ಕೊಡ್ತಾ ಇದ್ದೆ.
ನೀವ್ ಹೇಳ್ತಾ ಇದ್ದೀರಾ, ನಾವಂತೂ ಯಾವಾಗ 500 ರೂಪಾಯಿಗೆ ಮಾಂಸ ತಗೊಂಡಿದ್ ನಮ್ಗೆ ಗೊತ್ತಿಲ್ಲ.
ಅಲ್ಲ, ನೀವು ತಗೊಂಡಿಲ್ಲ, ಅವ್ರು ತಗೊಳ್ಳೋದು. ಈಗ ನಾನು 10,000 ಕೊಡೋಕೆ ರೆಡಿ ಇದ್ದಾಗ ನೀವು 8,000ಕ್ಕೆ ಕೊಡ್ತೀರಾ ಮರಿನ.
ಅದೇನ್ ಮರಿ ಜಾಸ್ತಿ ಆಗ್ಬಿಡುತ್ತಾ?
ಜಾಸ್ತಿ ಅವ್ರು ಮೇಂಟೈನ್ ಮಾಡಕ್ ಆಗಲ್ಲ, ಹೋದ್ರು ಹೋಗ್ಲಿ ಅಂತ ಕೊಟ್ಬಿಡ್ತಾರೆ. ಅಂತ ಟೈಮಿಗೆ ಹಂಗೆ ಕೊಟ್ಬಿಡ್ಬೇಕು, ಏನು ಮಾಡಕ್ಕಾಗಲ್ಲ.
ಲಾಸು ಇದೆ.
ಲಾಸ್ ಇದೆ ಸರ್, ಲಾಭನೇ ಅಂತಂದ್ರೆ ಲಾಸು ಬೇಜಾನಿದೆ. ಅದಕ್ಕೆಲ್ಲ ತಡ್ಕೋಬೇಕಷ್ಟೇ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ನಾವು ನಮ್ಮ ತಂದೆಯರ ಕಾಲದಿಂದನೂ ಕುರಿ ಸಾಗಾಣಿಕೆ ಮಾಡ್ತಿದ್ರು.
ಅಂದಾಜ್ ಹೇಳಿ ಸರ್, ಒಂದು 10,000.
ನಮ್ಮ ತಂದೆಯರ ಕಾಲದಿಂದ ಅಂದ್ರೆ ಒಂದು 35 ವರ್ಷದಿಂದ.
ಓ, ಫುಲ್ ಹೆವಿ.
ನಮ್ಮ ತಂದೆಯರ ಕಾಲದಿಂದ. ನಾವು ಒಂದು 18 ವರ್ಷದಿಂದ ನಾವು ಮಾಡ್ತೀವಿ.
15 ವರ್ಷದಿಂದ. ಭಾರಿ ನಾಲೆಜ್ ಇರ್ಬೇಕು.
ನಮ್ಮ ತಂದೆಯರೆಲ್ಲ ಮಾಮೂಲಿ ಕುರಿ ಸಾಗಣೆ ಮಾಡ್ತಿದ್ರು. ನಾವಿವಾಗ ಮರಿ ತಂದ ಕುರಿ ಎಲ್ಲ ಮಾರ್ಬಿಟ್ಟು ಇದ್ ಮಾಡ್ತಾ ಇದ್ವಿ.
ಇವಾಗ ಯಾರಾದ್ರೂ ಮಾಡ್ಬೇಕಂದ್ರೆ ನಿಮ್ ಹತ್ರ ಬಂದ್ರೆ ಮಾಹಿತಿನೂ ಕೊಡ್ತೀರಾ? ಮರಿನೂ ಕೊಡ್ತೀರಾ?
ಮಾಹಿತಿ ಕೊಡ್ತೀವಿ ಸರ್. ಇಲ್ಲ, ಮರಿ ಕೊಡ್ಸೋದು ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ ಸರ್, ಯಾಕಂದ್ರೆ ನಮ್ದೇ ಕೆಲಸ ಇರ್ತೈತೆ. ಯಾರಿಗನ್ನ ಹೇಳ್ಬಿಡ್ತೀವಿ, ಇಂಥವ್ರ ಹತ್ರ ಹೋಗಿ ಇದ್ ಮಾಡ್ರಿ ಅಂತೇಳಿ.
ಏನಿದೆ ಹಂಗೆ ಹೇಳ್ಬಿಡಿ, ಯಾಕಂದ್ರೆ
ಅಲ್ಲ, ಡೈರೆಕ್ಟ್ ಅಷ್ಟೇ, ನಾವು ಹೋಗಲ್ಲ, ಆಲ್ಮೋಸ್ಟ್ ಆಲ್ ಹೋಗಲ್ಲ ಸರ್. ಯಾಕಂದ್ರೆ ನಮ್ ಕೆಲಸಗಳೇ ಜಾಸ್ತಿ ಇರುತ್ತಲ್ಲ, ಹೋಗಲ್ಲ. ಈಗ
ಇವಾಗ ಯಾರಿಗಾದ್ರೂ ಒಂದ್ 50 ಮರಿ ಬೇಕು, ಗಾಡಿ ಮಾಡ್ಕೊಂಡು ಹೋಗಕ್ಕೆ 5,000.
ಅಂತವೆಲ್ಲ ಇದ್ ಮಾಡ್ಕೊಡ್ತೀವಿ. ಅಂತವೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇಂಥ ತಕ್ಕ ಇದ್ ಮಾಡ್ಕೊಡ್ರಿ ಅಂತ ಹೇಳ್ತೀವಿ. ನಾವೇ ಹೋಗಿ ಪರ್ಚೇಸಿಂಗ್ ಅವೆಲ್ಲ ಮಾಡ್ಕೊಡಲ್ಲ, ಯಾಕಂದ್ರೆ ನಮ್ಮ ಕೆಲಸ ಇರುತ್ತಲ್ಲ. ನಾವು ನಮ್ಮ ಮರಿ ಬಿಟ್ಟು ಎಲ್ಲಿ ಹೋಗಲ್ಲ. ನಮಗ್ ಬೇಕಾದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಎಲ್ಲಿ ಹೋಗಲ್ಲ. ಮಾಹಿತಿ ಕೊಡ್ತೀವಿ, ಹೇಳ್ಕೊಡ್ತೀವಿ, ಏನ್ ಬೇಕೋ ಅದು ಹೇಳ್ಕೊಡ್ತೀವಿ.
ಆಯ್ತು ಸರ್, ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
9901 4555 40.
Okay sir, okay sir, thank you sir.
Thank you sir.